ಗಂಟೆ ಸೌಂಡ್ ನೋಡ್ರಿ ಹೆಂಗ್ ಬರ್ತದೆ ಅಂತ. ಅದ್ರ ಜೊತೆ ಓಡ್ಬೇಕು ಅಂದ್ರೆ ನಾಲ್ಕು ನಾಲ್ಕು ಬೇಕು. ಕಾಲು ಕಾಲು ನೋಡಿ ಹೆಂಗ್ ಬರ್ತೈತಿ.
ನಿದ್ದು ಬಡ್ಸ್ಕ.
ಹಲೋ ಗಾಯ್ಸ್, ಈಗ ಪೈಪ್ ಇದಾವು. ನಿನ್ನೆ ಹಂಗೆ ಬಿಟ್ಟು ಬಂದಿದ್ವಿ. ಹೆಂಗ್ ಗಂಟೆ ಹೆಂಗಾಗಿತ್ತು ಬಂದಿದ್ದು.
Full working in progress.
ಹಿಂಗ ಹಂಗ ಅಂತ.
ನೀನ್ ಯಾರ ನೀನು? ಅಲ್ಲಿ ನೋಡಲ್ಲಿ, ಇನ್ನು 10 ವರ್ಷ ಕಲ್ತ್ರೆ ಬರಲ್ಲ ನಿನಗೆ ಆಟ. ಆಟ ಇದು. ಲೇ, ಹೊಡಿತಿದ್ವಿ ಬುಗ್ರಿ ಹಂಗೆ ಐತಲ್ಲ. ಗಚ್ಚ ನೋಡ್ರ ಹಂಗ ಸಿಕ್ಕನ ನೋಡಿ, ಹಂಗ ಹೊಡಿತಿದ್ವಿ ಬುಗ್ರಿನ.
ಗುಂಡೋಲಿ ಅನ್ನೋದು.
ಲೇ, ನೀನ್ ಹಚ್ಕೊಳ್ಳಲ್ಲ ನೀನ್ ಫಸ್ಟ್. ನೀನು ಇವನಿಗೆ ಕೇಳಲೇ, ಇವನಿಗೆ ಕೇಳು ಯಾವ್ದು ಹಚ್ಚಿ ಅಂತ. ನೀನ್ ಯಾವ್ದು ಹಚ್ಕೋಬೇಕು ಗೊತ್ತಾ? ನೀನ್ ಇದನ್ನ ಹಚ್ಚಿ ಏನು ಇದಲೇ.
ಜರ್ಮನ್.
ಹಲೋ, ನಮಸ್ಕಾರ. ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ಇವತ್ತು ಬಂದು ಆಯುಧ ಪೂಜೆ, ದಸರಾ. ಬರ್ರಿ, ಹೂಗಳೆಲ್ಲ ರೆಡಿ ಆಗ್ಯಾವು. ಇನ್ನು ಗಾಡಿ ತೊಳೆಯೋದೊಂದು ಬಾಕಿ ಐತೆ ಅಷ್ಟೇ. ಹೂಗಳು ನೋಡ್ರಿ, ಹೂಗಳೆಲ್ಲ ರೆಡಿ ಆಗ್ಯಾವು. ಚೆಂಡಿ ಹೂವು ಫುಲ್ಲು ಪುಟ್ಟಿ ಫುಲ್ ರೆಡಿ ಆಗ್ಯಾವು. ಇವಾಗ ಕಾರು ಒಂದು ತೊಳೆಯೋದು ಬಾಕಿ ಐತಿ, ಬೈಕ್ ಒಂದೆರಡು ತೊಳೆಯೋದು ಬಾಕಿ ಅದಾವು. ಅವನ್ನ ತೊಳ್ಕೊಂಬಂದು ಮನೆ ಮುಂದೆ ಅಷ್ಟು ಗಾಡಿ ನಿಲ್ಲಿಸಿ ಫುಲ್ ಮಸ್ತಾಗಿ ಹಾರ ಗೀರ ಹಾಕಿ ಹಬ್ಬ ಮಾಡೋದೆ. ಬರ್ರಿ, ಇವಾಗ ಸದ್ಯಕ್ಕೆ ಟೀ ಕುಡಿಯೋಣ. ಗಾಡಿ ತೊಳೆಯೋಕೆ ಹೋಗ್ಬೇಕು, ಅವಾಗ ಸಿಗೋಣ. ಸೊ ಏನಪ್ಪ ಅಂದರೆ, ತಿಂಡಿ ಗಿಂಡಿ ತಿನ್ಕೊಂಡು ನಮ್ಮ ಗುಂಡನ್ನ ಸ್ನಾನ ಮಾಡ್ಸಕ್ಕೆ ಕರ್ಕೊಂಡು ಹೊಂಟೀವಿ. ನಾನು, ನಮ್ಮ ತಮ್ಮ, ನಮ್ಮ ಬ್ಲ್ಯಾಕ್ ಟೈಗರು, ನಮ್ಮ ಶಿಷ್ಯ ಬೈಕ ಬರ್ತದಾರೆ. ಬರ್ರಿ, ಇದೊಂದು ತೊಳೆದು ನೋಡ್ರಿ, ಇಷ್ಟು ದಿವಸ ಆದ್ಮೇಲೆ ಹೊರಗೆ ಹೊಂಟತಿ. ಬಿಡ ಬಿಡಲಿ, ಹೊಂಟದ ಬಿಡ. ಹ. ಗಂಟೆ ಸೌಂಡ್ ನೋಡ್ರಿ ಹೆಂಗ್ ಬರ್ತದೆ ಅಂತ. ಅದ್ರ ಜೊತೆ ಓಡ್ಬೇಕು ಅಂದ್ರೆ ನಾಲ್ಕು ನಾಲ್ಕು ಬೇಕು. ಕಾಲು ಕಾಲು ನೋಡಿ ಹೆಂಗ್ ಬರ್ತೈತಿ. ಅಪ್ಪ ನಿಂತ್ಕೊಳ್ಳೋ ಗುಂಡ, ನಿನ್ಗೆ ನಿನ್ ಜೊತೆ ಓಡಕ್ಕಾಗಲ್ಲ ನಮ್ ಕೈ. ಅಪ್ಪ
ಎಳ್ಕೊಳ್ಳಲಿ.
ಹೆಂಗ್ ಓಡೋದು?
ಏಯ್.
ಪಂಜನೆ ಒದರ್ತೈತಿ ನಂದು. ಅದ್ರ ಜೊತೆ ಓಡಿ ಓಡಿ ಸೀದಾ ಚಾನಲಿಗೆ ಹೋಗಿ ಸಿಗೋಣ.
ನಿದ್ದು ಬಡ್ಸ್ಕ ಕರ್ದಿತ್ತು.
ಮುಗೀತು ಇವಾಗ ಸ್ನಾನ ನಮ್ಮ ಗುಂಡಂದು. ನೋಡ್ರಿ, ಫುಲ್ ಪಳ ಪಳ ಹೊಳಿತದಾನೆ. ಬರ್ರಿ, ಈಗ ನಾವು ಸೀದಾ ಮನೆಗೆ ಹೋಗಿ ಸ್ನಾನ ಮಾಡಿ ಗಾಡಿ ಗೀಡಿಗೆಲ್ಲ ಹೂವಿನ ಹಾರ ಹಾಕ್ಬೇಕು.
ಸೈಡ್.
ಹ್ಮ್, ಹೋಗ್ರಪ್ಪ.
Side side.
ಸಿಕ್ತಾ?
ಹಾ.
ಬರ್ರಿ, ಸೀದಾ ಮನೆಗೆ ಹೋಗಿ ಸಿಗೋಣ. ಸೊ ಬಂದೀವಿ ಮನೆಗೆ. ಅದೊಂದು ಕಾರೊಂದು ತೊಳಿಬೇಕು. ಟ್ಯಾಕ್ರಿಗಳನ್ನೆಲ್ಲ ಅಷ್ಟು ಅಲ್ಲಿ ಒಂದು ಹತ್ರ ನಿಲ್ಲಿಸಿ ಪೂಜೆ ಮಾಡೋಣ. ಅಷ್ಟು ಲೈನಿಗೆ ನಿಲ್ಲಿಸಿ ಸಿಗೋಣಂತೆ.
ಹಲೋ ಗಾಯ್ಸ್, ಈಗ ಪೈಪ್ ಇದಾವು, ನಿನ್ನೆ ಹಂಗೆ ಬಿಟ್ಟು ಬಂದಿದ್ವಿ. ಹೆಂಗ್ ಗಂಟೆ ಹೆಂಗಾಗಿತ್ತು ಬಂದಿದ್ದು. ಅದಕ್ಕೆ ಈಗೆಲ್ಲ ತೆಗಿತೀವಿ. ಅದಿದಾವಲ್ಲ, ಈಗ ಇದು ತುಂಬ್ತೀವಿ.
ಬದುಕೇನು ಮಾಡ್ಬೇಡ, ಸುಮ್ಮನೆ ಮಾಡ್ಕೊಂಡು ಎಲೆಗೆ ಐತೆ ಅನ್ನು.
ಹಂಗಾರೆ ವಿರಾಮ ಮಾಡೋದು ಡಿಲೀಟ್ ಮಾಡ. ಓಯ್ ಓಯ್, ಮಾತಾಡ್ಸಲ್ಲ.
ಬಾಯಿಲಿ ಎದ್ದಾರ ಬಾಯ್ ಅದ್ ನಿಡ್ಕೊಂಡು ಏನ್ ಮಾಡ್ತೀಯಾ?
ಇಷ್ಟಿದಾವು ಪೈಪು. ಏನ ಅವೇನು ವಾಟರ್ ಪ್ರೂಫ್ ಫುಲ್ಲು.
ಸೊ ಇವಾಗ ನೋಡ್ರಿ, ಗಾಡಿ ಎಲ್ಲ ಲೈನ್ ನಿಲ್ಸವಿ. ಒನ್ ಬೈಕ್ ಮಿಸ್ಸಿಂಗ್ ಅಷ್ಟೇ. ನಮ್ಮ ಸ್ಟಾರ್ ಸಿಟಿ ನಮ್ಮ ಅಪ್ಪಾಜಿ ಹೊಲಕ್ಕೆ ಹೋಗೈತಿ. ಇದಿಷ್ಟು ಗ್ಯಾಪ್ ಏನಕ್ಕಪ್ಪ ಅಂದರೆ ನಮ್ಮ ಮೋರಿ ಕಟ್ಟಿ ಒಳ್ಳೆ ಫೋಟೋ ಶೂಟ್ ಮಾಡೋಕ್ಕೆ. ಹೆಂಗಿರ್ತೈತಿ, ಮಸ್ತಾಗಿರ್ತೈತಿ ಅನ್ಕೊಳ್ರಿ. ಇವಾಗ ಬಾಳೆಕಂಬ, ಅಡಿಕೆ ಗರಿ, ಆಮೇಲೆ ಹೂವು ಎಲ್ಲ ಹಾಕಿ ರೆಡಿ ಮಾಡೋಣ. ಫುಲ್ಲು ವರ್ಕಿಂಗ್ ಇನ್ ಪ್ರೋಗ್ರೆಸ್ಸು.
ಹಿಂಗೆ ಹೆಂಗೆ ತಗೊಂತ
ಇನ್ನೊಂದು ಸ್ವಲ್ಪ ಹೊತ್ತು. ಏ ಬರ್ಲಿ ಅಣ್ಣ, ತಮ್ಮ ಬುಗ್ರಿ ಆಡ್ಕೊಂಡ್ ಕೂತ್ಕೊಂಡಿರಲ್ಲ.
ಅಲ್ಲ, ನೋಡಿ, ಬುಗುರಿ ಆಡ್ತಾನಂತೆ. ಇದನ್ನ ಎಂತದದು
ಹೆಂಗ
ಹಾಂ, ಏ ಹಂಗೆ ಬರಲ್ಲ ಲೇ.
ಕೈ ಹಿಡ್ಕನಕ್ ಬರಲ್ಲಂತೆ.
ಇದು ಹಿಂಗ ಅಂದ್ ಹಿಂಗ ಹಂಗ ಅಂತಾರ.
ನೀನು ಯಾರ ನೀನು? ಅಲ್ಲಿ ನೋಡಲ್ಲಿ, ಇನ್ನು 10 ವರ್ಷ ಕಲ್ತ್ರೆ ಬರಲ್ಲ ನಿನಗೆ ಆಟ. ಆಟ ಇದು ಲೇ. ಹೊಡಿತಿದ್ವಿ ಬುಗ್ರಿ ಹಂಗೆ ಅಜೈತಲ್ಲ, ಗಚ್ಚ ನೋಡ್ರಿ, ಹಂಗ ಸಿಕ್ಕನ ನೋಡಿ, ಹಂಗ ಹೊಡಿತಿದ್ವಿ ಬುಗ್ರಿನ.
ಹ್ಮ್ ತಿನ್ನೋ ಕ್ವಾಲಿಟಿ.
ಕೇಳ ನಿಮ್ಮ ಅಣ್ಣನ್ ಕೇಳ, ಹಂಗ ಹೊಡೆದ್ರೆ ಐತಲ್ಲ, ಹಂಗ ನೆತ್ತಿ ಹಂಗ ಸಿಕ್ಕನದಿಲ್ಲ, ಹಂಗ ಹಂಗ ಹೊಡಿತಿದ್ವಿ.
ಹೂನಲೇ. ನಿಜ.
ಎಲ್ಲದಿದೆ
ಏ ಹೊಡ್ತಾ ಅಂದ್ರೆ ಹೊಡ್ತಾ ಹಂಗೆ, ಹಂಗ ಹಿಂಗಲ್ಲ
ಎಲ್ಲದಿದೆ.
ಲೇ. ನಾನು ಹೆಚ್ಚು ಕಮ್ಮಿ ಒಂದು 200 ಬುಗ್ರಿದ್ವಲ್ಲೇ ನನ್ನ ಹತ್ರ. 200 200 200 ಎಲ್ಲ ವಸ್ತುರು ಅಮ್ಮವರು.
ಎಲ್ಲಿದಾವ?
ಮನೆ ಮುಂದೆ ಆಡ್ತಿದ್ವಿ ಅವಾಗ.
ಎಲ್ಲಿ?
ನಾನ್ಗಾನ ಸಾಮಾನ್ಯ ಆಡ್ತಿದ್ವಿ ಅಂತ ಮಾಡ್ಯಾ
ಇದು ಹಳೆ ಮನೆನ?
ಮಗು ನೀನು ಇನ್ನೂ ಮಗು. ಮನೆ ಮುಂದೆ ಇಲ್ಲ, ಮನೆ ಮುಂದೆ ಹೆಂಗ್ ಹೊಡಿತಿದ್ವಿ ಗೊತ್ತಾ?
ಯಾರ್ಯಾರು ಯಾರ್ಯಾರು ಯಾರ್ಯಾರು?
ಹಾ.
ಏ ಭಾರಿ ಆಡ್ತಿದ್ವಿ ಶಿಶಾ, ನೀನು ಇನ್ನೂ ಬಚ್ಚ ನೀನು.
ಬಚ್ಚ ಅಂತಲೇ ಒಲೆ.
ಆಡ್ರಲ್ಲ ಇವಾಗ ಅಂದ್ರೆ ಫೋನ್ ನೋಡೋದು, ಫೋನ್ ನೋಡೋದು.
ಫೋನ್ ನೋಡ್ತಾರ ಬರೇ. ಲೇ ನಾವು ಫೋನ್ ಇದ್ದಿಲ್ಲ ಅಲ್ಲಿ, ಹೆಂಗ್ ಆಡ್ತಿದ್ವಿ ಗೊತ್ತಾ? ಬರೇ ಬುಗುರಿ
ಇಲ್ಲ ನಿಂತಿತ್ತು ಅದು. ಹ್ಮ್
ನೋಡಲ್ಲಿ.
ನನಗೆ ತಗೊಳಕ್ ಬರೀ.
ತಕೊಳ್ಳಲ್ಲಿ, ತಕ ತಕ ತಕ.
ಹಿಂಗ್ ಬಿದ್ದು ಹಿಂಗ್ ತಗೊಂತೀನಿ.
ತಕ.
ಸುತ್ತಾಕ್ ಬರ್ತತ.
ಸೊ ಸ್ನಾನ ಮಾಡ್ಕೊಂಡು ರೆಡಿ ಆದ್ವಿ ನೋಡ್ರಿ. ಕಾಯಿ ಫುಲ್ಲು ಕಾಯಿ, ಆಮೇಲೆ ಅಷ್ಟು ಗಾಡಿಗೂ ನಿಂಬೆಹಣ್ಣು ಎಲ್ಲ ರೆಡಿ ಆಗೈತಿ. ಗಾಡಿಗಳೆಲ್ಲ ಅದಾವು, ಎಲ್ಲ ತಗೊಂಡು ತಗೊಂಡು ಅಷ್ಟು ನಮ್ದು ಎರಡು ದೇವಸ್ಥಾನಕ್ಕೆ ನಾವು ಪೂಜೆ ಮಾಡಿಸೋದು. ಒಂದು ನಮ್ಮ ಗದಿಗೇಶ್ವರ ಸ್ವಾಮಿ, ಆಮೇಲೆ ಬಸವಣ್ಣ, ಆಂಜನೇಯ, ಮೂರು ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ಶಿಸ್ತ ಮನೆಗೆ ಬಂದು ಇಲ್ಲೇ ಮೈಲಾರ ಲಿಂಗೇಶ್ವರನ ಗುಡಿಗೆ ಇವತ್ತು ದಾಸೋಹ ಐತಿ, ಅಲ್ಲಿಗೆ ಊಟಕ್ಕೆ ಹೋಗ್ಬೇಕು. ಬರ್ರಿ, ನಮ್ಮ ಗುಂಡ ನೋಡ್ರಿ ಎಲ್ಲ ಐತಿ.
ಅವ್ರು ಹುಷಾರಿ ಕರಿಯಕಂತ
ಇವಾಗ ಎರಡೇ ಗಾಡಿ ಮಧ್ಯೆ ನಮ್ಮ ಗುಂಡನ್ ನಿಲ್ಲಿಸಿ ಒಂದು ಫೋಟೋ ಶೂಟ್ ಮಾಡ್ಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಮಾಡೋಣ. ಬರ್ರಿ, ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಬರ್ಲಿ, ಇಬ್ಬರೇ ಇರೋದು. ಗಾಡಿ ತಗೊಂಡು ಹೋಗಕ್ಕೆ, ಅಷ್ಟು ಗಾಡಿ ತಗೊಂಡು ಹೋಗಕ್ಕಾಗಲ್ಲ, ಬಂದು ಬಂದು ಹೋಗ್ಬೇಕು. ಹೇಯ್ ನಿಮ್ಮ
ಫೋಟೋ ತೆಗ್ಸಿ, ಫೋಟೋ ತೆಗ್ಸಿ.
ಎಮ್ಮ ಎಮ್ಮ
ಪಪ್ಪಗೆ ಆಗ್ತದ, ಪಪ್ಪುಗೆ, ಸಿದ್ದು ಪಪ್ಪುಗೆ.
ದೇವಸ್ಥಾನ ಕೊಂಡ್ರೆ ಕೊಡು ಅವನು.
ಹ್ಞೂ, ಹೋದ್ರಾಗಿದ್ರೆ.
ಮಮ್ಮಿ, ಕಾಯಿ ಎಷ್ಟು ಅಂದ? ಒಂದ ಎರಡು
ನಾಳೆ ಒಂದು ಬರ್ತತ್ತೇನೋ ಅತ್ಲಾಗೆ.
ಹೇಳು ಮತ್ತೊಂದು.
ಒಂದು ಒಯ್, ನಾಳೆ ಒಂದು ಒಯ್, ಹೊಡ್ಕೊಂಬಂದ್ರಕತಿ.
ಹ್ಞೂ.
ಒಂದು ನಾವು ದೇವಸ್ಥಾನಕ್ಕೆ ಹೋಯ್ತಿ, ನಾವೊಂದು ಕವರ್ನಾಗ ಒಯ್ಯೋಣ.
ನಾವೊಂದು ಕವರ್ನಾಗ ಒಯ್ಯನ ಏನು?
ನಿನ್ಗೆ ಎರಡು ದಿನ ಕಟ್ಸಾಕಿ.
ಬಾಯ್ ತಂದವನು.
ತರ್ತಾನ, ತರ್ತಾನ.
ಬರ್ರಿ ಹೋಗೋಣ. ನಮ್ಮ ತಮ್ಮ ಅಲ್ಲದಾನೆ. ಬರ್ರಿ, ಇವಾಗ ಹೋಗೋಣ. ನಮ್ಮ ತಮ್ಮ ಕಾರಾಗದಾನೆ, ಅಲ್ಲಿ ನಮ್ಮ ಹುಡುಗ ಅದಾನೆ. ನಮ್ಮ ಟ್ಯಾಕ್ಟ್ರಿ ತಗೊಂಡು ಇದೊಂದು ಉಳಿತೈತಿ, ಬೈಕ್ ಒಂದು ಉಳಿತೈತಿ. ಸೀದಾ ಬರ್ರಿ, ದೇವಸ್ಥಾನ ಹೋಗೋಣ. ಮೂರು ದೇವಸ್ಥಾನ ತೋರಿಸ್ತೀನಿ ಬರ್ರಿ ನಿಮಗೆ. ಇದು ನೋಡ್ರಿ ಹೆಂಗೈತಿ ದೇವಸ್ಥಾನ ನಮ್ಮೂರು. ನೋಡಿರ್ತೀರಾ ಆಲ್ರೆಡಿ. ಏನ್ಲೇ,
ಬೀಳ ಕಟ್ ಮಾಡಿ.
ಫುಲ್ಲು ಫುಲ್ಲು ದಸರಾಗಂತ ನೆಕ್ಸ್ಟ್ ಲೆವೆಲ್ ಡೆಕೋರೇಷನ್ ಮಾಡ್ಯಾರ ದೇವಸ್ಥಾನ. ಶ್ರೀ ಗುರು ಗದ್ದೇಶ್ವರ ಸ್ವಾಮಿ. ನಮ್ಮ ಎರಡು ಗಾಡಿ ಇಲ್ಲ ಅದಾವು, ಬೈಕ್ ಒಂದು ಆ ಕಡೆಗೆ ಐತಿ. ಬರ್ರಿ, ಮಂಗಳಾರತಿ ಯಾಕೈತಿ. ಏನ್ಲೇ?
ಕಟ್ ಮಾಡೋದು.
ಟ್ಯಾಕ್ರಿ ಕೊಡ್ಲಿಲ್ಲ ಅಂತ ಫುಲ್ ಸಿಟ್ಟಾಗ್ಯಲ್ಲ. <laughs> ಗೊತ್ತಲೇ ನನಗೆ ಗೊತ್ತು.
ಅಲ್ಲ, ಈಗ ಊನು ತೇಜನ ಹೋಕಲೆ.
ಹ್ಞೂ, ಊನು ಊನು ಏನು ಊನು?
ಊನು ತೇಜನ ಹೋಕಲೆ.
ಏ ಸುಮ್ಮನೆ ದೇವಸ್ಥಾನ ಬೈಸ್ಕೋಬೇಡ, ಸುಮ್ಮ ಬರೀ. ಮಂಗಳಾರತಿ ಯಾಕಾರ ಸಿಗೋಣ ಬರ್ರಿ. ಪೂಜೆ ಆಯ್ತು, ನಿಂಬೆಹಣ್ಣು ಇಡೋಣ. ಗಚ್ಚು ಗಚ್ಚು. ಈ ಟೈರಿಗೆ ನಿಂಬೆಣ್ಣೆ ಸಿಗಲ್ಲ ಅಂತತಿ, ಅದಕ್ಕೆ ಕರೆಕ್ಟಾಗಿ ಇಡೋಣ. ಹೊಸತಿ ನಿಂಬೆಣ್ಣೆ ಸಿಕ್ಕಿದ್ದಿಲ್ಲ, ತುಳಿದಿದ್ದೇ ಇಲ್ಲ ಹೊಸಲಿ. ಏಕ್ ನಂಬರ್ ಕರೆಕ್ಟಾಗಿ ತುಳಿಬೇಕು. ಆ ಬೈಕಿಗೆ ಇಟ್ಟ್ಯಾ?
ಬಿಡಣ.
ಬೈಕಿಗೆ ಹ್ಞೂ ಬಿಡು.
ಬೈಕಿಗೆ.
ಹ್ಞೂ ಬಿಡು, ನೀನೇ ಬಿಡು ಬಿಡು ಬಿಡು. ನಮ್ಮ ಶಿಷ್ಯಗೆ ನೋಡ್ರಿ, ಟ್ಯಾಗ್ರಿ ಅಂದ್ರೆ ಸಾಯ್ತ ನಂಗೆ. ಸೀದಾ ಹೆಂಗೈತೆ ಹಂಗೆ ಬಿಡು. ತೇಜ ತುಳ್ಸು. ಅವ್ನು ಬೈಕ್ ಎರಡು ತುಳ್ಸು. ಇಲ್ಲ, ನೀನ್ ಹೇಳ ಬರೇ ಅಧಿಕ ಪ್ರಸಂಗಿ ನಾಟಕ ಮಾಡ್ತೀನಿ ನೋಡಲ್ಲಿ. ಅದ್ ಹೆಂಗೈತೆ ಹಂಗ ತುಳ್ಸಲ್ಲ ಅಂತಾರಿ. ಬಿಡು ಬಿಡು, ಹಿಂದಕ್ಕೆ ಬಿಡಿ ಈಗ. ಸೊ ಈಗ ಪೂಜೆ ಎಲ್ಲ ಮಾಡ್ಕೊಂಡು ಈಗ ಒಂದು ಸ್ಪೆಷಲ್ ಗೆಸ್ಟ್ನ ಇನ್ವೈಟ್ ಮಾಡೀವಿ ನಮ್ಮ ದಾಯತ್ ಪೂಜೆಗೆ. ನಮ್ಮ ಗುಂಡಲೇ ಬ್ಯಾಡಲೇ ಸೌಂಡ್ ಮಾಡ ದೇವ್ರಣಗ ಸುಮ್ಮಿರಲ್ಲ ನೋಡೋದು. ಆಡಾಕಿದ್ರಿ ಎಲ್ಲ ಕಿತ್ಕೊಂಬರ್ ಟಾಪು ಈ ಕಡೆ ಮುಂದೆ ಗಾಲಿ ಕಾರಿಂದು ಮಿರರ್, ಕಾರಿನ ಮಿರರ್ ಹೋಗೋದು ಫಸ್ಟ್ ಹೋಗೋದೇ ಅದು. ದೇವ್ರ ಹಣೆಗೂ ಸುಮ್ಮಿರಲ್ಲ, ಹೇಳ್ತಂಗೆ ಕೇಳು. ಕೊಂಬಲ್ಲಿ ಇಳಿಸ್ತೈತಿ.
ಸೊ ಈ ವಿಡಿಯೋ ಬಂದು ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ನಾಳೆ ಬೆಳಗ್ಗೆ ಕಂಟಿನ್ಯೂ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ನಿನ್ನೆ ಕಂಟಿನ್ಯೂ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನೋ ನಗ್ತೀಯಾ? ಇವಾಗ ಏನಪ್ಪ ಅಂದರೆ ಹಾಲು ಹಾಕೊಂಟಿನಿ. ಇವತ್ತು ಸೆಲ್ಫಿಲಿ ವ್ಲಾಗ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರ್ತೈತಿ. ಅದಕ್ಕೆ ಬರ್ರಿ ಹಾಲಾಕ್ ಬಂದು ಸಿಗೋಣ. ಸೊ ಏನಪ್ಪ ಅಂದರೆ ತಿಂಡಿ ಗಿಂಡಿ ತಿಂದು ನಮ್ಮ ಸಣ್ಣ ಗಾಡಿಗೆ ಕಲ್ಟಿವೇಟ್ರ್ ಹಾಕೊಂಡು ನಮ್ಮ ತಮ್ಮ ಒಂದು ತೋಟ ಬಾಡಿಗೆ ಹೊಡಿತೈತೆ ಅಂತ ಹೋದ. ಈಗ ನಮ್ಮ ನೀಲಿಗೆ ರೋಟೋವೇಟ್ರ್ ಹಾಕಿನಿ, ನಮ್ದು ಹೊಸ ರೋಟೋವೇಟ್ರು 5.5 ಅಡಿದು ಅದನ್ನ ಹಾಕಿನಿ. ಏನೇ ನಮ್ಮ ತೋಟ ಹೊಡ್ಯಕ್ಕೆ ಹೋಗ್ಬೇಕು.
ಏನೇ ಅನ್ಬಾರ್ದು. ಏನಮ್ಮ?
ಏನೇ ಅನ್ಬಾರ್ದ, ಹುಡುಗಿ ಅನ್ಬಾರ್ದ? ಯಾಕೆ?
ಪಾಪು ಏನಮ್ಮ?
ಪಾಪು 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 ಬರಮ್ಮ ಬರಮ್ಮ ಬರಮ್ಮ.
ಏನಮ್ಮ? ಏನಮ್ಮ ಅನ್ಬೇಕು. ಕಿರಣ ಜಾಣ ಇವಾಗ ಅಣ್ಣ ದಡ್ಡ.
ನಾನು ದಡ್ಡನಾ?
ಅಲ್ಲ ನೀ.
ಏ ಇಮ್ಮ ಬೈಲಿ ಲೈಟ್ ತೋರಿಸ್ಲಾ? Light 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 ತೋರಿಸಂಬ. ಇದು ನಾನು ಇವಾಗ್ಲಿಂದಾನೇ ಪೇರೆಂಟ್ ಲವ್ಲಿ ಚೆನ್ನಾಗಿ. ಹ್ಞೂ ಆತಾತ್ ಬೇಬಿದೆ ಬಿಡು. ನನಗೆ ಕೊಡಲ್ಲ, ನನಗೆ ಹಚ್ಚು. ಒಬ್ಬೊಬ್ಬ ಕಳ್ದೋತಾ ಅಲ್ಲಿ ಕಳಿತಾ? ಅಯ್ಯೋ ಅಯ್ಯೋ ಅಯ್ಯೋ, ಏನು ಕೊಡಲ್ಲ, ಬಾರಿ ಬಿಡೆ ನೀನು. ಅದು ಬೇಡಪ್ಪ ನನಗೆ, ಅದೇನು ಬೇಡಪ್ಪ, ಅದೇನು ಬೇಡಪ್ಪ. ಬಂತು ಬಾ ನಿಮ್ಮ ಬೇಬಿ.
ಏನಮ್ಮ?
ಏನಿಲ್ಲಪ್ಪ.
ಹಿಂಗ್ ಕೊಡಲ್ಲ.
ಏ ಬಾರೆ, ಏ ಬಾರೆ
ಏನಿಲ್ಲ ಅಣ್ಣ ಹೂ ಕರ್ಕೊಂಡ್ ಅದ್ ತಿನ್ಬಾರ್ದು.
ಬಾ. ಬೂಕರ್ಕೊಂಡು ಬಾ. ಅತ್ತಿಗೆ ಅದು ತಿನ್ಬಾರ್ದು, ಅದು ನಾನೇ ಇಸ್ಕೊಂಡು ನಾನು ತಿನ್ಬಾರ್ದು. ತೆಗಿ ಹೋಗಪ್ಪ. ಎಲ್ಲಿ ಉಂಟ್ರ?
ಎಷ್ಟಮ್ಮ?
ಓ ಜಿಜ್ಜಿಗ ಇಲ್ಲಿ ತಿರ್ಗಿ ಹೇಳು ಜಿಜ್ಜಿಗೆ ಅಂತ. ಹಾಂ
ನಡಿ ನಡಿ, ಹೋಗೋಣ ನಡಿ.
ಗಾಡ ಹೋಗ್ಬೇಕಂತ ಜಿಜ್ಜಿಗೆ.
ಹೂ ಜಿಜ್ಜಿಗೆ ಇಡ್ತಾನೆ.
ಅಲ್ಲ, ಜಿಜ್ಜಿ ಗಾಡ ಹೋಗ್ಬೇಕು ಅಂತ.
ಜಿಜ್ಜಿಗೆ ಆಡ ಹೋಗ್ಬೇಕ? ಅದ್ರಾಗ ಇಡ್ತೀಯ ಪೇರೆಂಟ್ ಲವ್ಲಿನ? ಹಾಂ, ನಿಮ್ಮ ಅಜ್ಜಿ ಪೇರೆಂಟ್ ಲವ್ಲಿ ನಾವು ತಗೊಂಡು ನೋಡೋಕಿವ.
ಯಾಕೆ ಪಪ್ಪುಗೆ ಮಾಡಿ.
ಹ್ಞೂ ಅಲ್ಲೆಲ್ಲ
ಹ್ಞೂ, ಡ್ಯಾನ್ಸ್ ಮಾಡಪ್ಪ ಹಿಂಗೆ, ಡ್ಯಾನ್ಸ್ ಮಾಡಪ್ಪ ಹಿಂಗೆ, ಡ್ಯಾನ್ಸ್ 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 ಮಾಡಪ್ಪ ಹಿಂಗೆ, ಹಿಂಗೆ ಡ್ಯಾನ್ಸ್ ಮಾಡಪ್ಪ ಹಿಂಗೆ.
ನಿಮ್ಮ ಅಜ್ಜಿ ಕೊಡು ಪೇರೆಂಟ್ ಲವ್ಲಿ ಕೊಟ್ಟ.
ಪಾಪ ಫೋಟೋ ತೆಗಿತಾನ ಮಾ ಅಣ್ಣ. ಹ್ಞೂ, ಕೆಳಗಿಳಿ ಎಂಬ ಕೆಳಗೆ.
ಓ ಕೊಲ್ಲು ಕೊಲ್ಲು ಕೊಲ್ಲು.
ಅಲ್ಲಿ ಐತೆ ಹೂವು ಹೂವು ಜಿಜ್ಜಿ ಹುಡುಗ ಎಂಬ. ಹ್ಞೂ, ತುಂಬ ಕೆಳಗಿಳಿ ಎಂಬ ಹೂವು.
ಹಂಗೆ ಬೇರೆ ತಕ್ಕೊಬೇಕು.
ಅಲ್ಲಿ ಇಟ್ಕೊಂಬ.
ದೇವಸ್ಥಾನಕ್ಕ ಅದೇ ಹಾಕಿ ನಿಲ್ಸಿ ನೋಡ್ರಿ. ಮತ್ತೆ ಮೊನ್ನೆ ಕಟ್ಕೊಂಡಿತ್ತು, ಅದನ್ನಷ್ಟು ಕ್ಲೀನ್ ಮಾಡಿ ಕ್ಲೀನಾಗಿ ತೆಗೆದೆ. ನೋಡ್ರಿ ಅಷ್ಟು ಕ್ಲೀನ್ ಮಾಡಿ ನಿಲ್ಸಿನಿ. ಬರ್ರಿ ಇವಾಗ ನಮ್ಮ ತೋಟನೇ ಹೊಡಿಬೇಕು. ಮೊನ್ನೆ ಹೋಗಿ ಬಾಂಡ್ಲಿ ಹೊಡೆದು ಬಂದಿದ್ನಲ್ಲ, ಆ ಇನ್ಸ್ಟಾಗ್ರಾಮ ನೋಡಿದ್ರೆ ಗೊತ್ತಾಗತ್ತದು. ಮೊನ್ನೆ ಹೋಗಿ ಬಾಂಡ್ಲಿ ಹೊಡೆದು ಬಂದಿದ್ದೆ, ಅದನ್ನ ರೋಡ್ ಹೊಡಿಬೇಕು. ಬರ್ರಿ ಈ ಕಡೆಗೆ ನಮ್ಮ ದೊಡ್ಡಪ್ಪ ಅಡಿಕೆ ಒಣೆ ಹಾಕ್ಯಾನಂತೆ.
ಹ್ಞೂ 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 ಅಲ್ಲೇ ನಾಚಿಕೆ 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 ನಾಚಿಕೆ.
ಪಪ್ಪ ತೋರಿಸ್ತಾನಂತೆ ನಿನ್ ಫೋಟೋ ತಕ್ಕಂದು.
ನಿಮ್ಮ ಪಪ್ಪ ನೋಡ್ತತಿ ವಿಡಿಯೋನ?
ಸಿದ್ದು ಪಪ್ಪರು.
ಹೇಳು, ಇದ್ರಾಗ ಹೇಳು, ನಿಮ್ಮ ಪಪ್ಪ ನೋಡ್ತತಿ.
ಹ್ಮ್ ಪಪ್ಪ ಆಯ್ ಪಪ್ಪ ಅಂತ ಹೇಳಿ.
ಇದ್ರಾಗ ಹೇಳು, ಹಾಯ್ ಪಪ್ಪ ಅನ್ನು.
ಆಯ್ ಪಪ್ಪ ಅಂತ ಹೇಳು ಹಂಗಾರೆ.
ಹಾಯ್ ಪಪ್ಪ, ನನ್ನ ವಿಡಿಯೋ ನೋಡ್ತಾ ಇದೀಯಾ ಅಂತ ಕೇಳು, ನೋಡ್ತತಿ ನಿಮ್ಮ ಪಪ್ಪ.
ಹೇಳವ, ಹೇಳು, ಜಾಣೆಲ್ಲ ನೀನು.
ಹ್ಞೂ ಹ್ಞೂ
ಅಲ್ಲೈತಿ.
ಹೇಳ್ತೀಯ ಏನಲ್ಲ? ಓರಿ ಹತ್ರ ಹೋಗ್ಬಿಡ್ಲೆ. ನಮ್ಮ ಊರಿಗೆ ಗೊತ್ತೈತಲ್ಲ, ಗುದ್ದದಿ ಹಿಂಗೆ ನನಗೆ ಗುದ್ದಿ.
ಚಿನ್ನನ ಜಾಣನ ದೊಡ್ಡನ?
ಅಲ್ಲ, ಜಾಣ ಅಲ್ಲವ?
ಜಾಣ ಅಂತ ಹೇಳ್ತಾ ನಿನ್ ಜಾಣ.
ಜಾಣ, ನಾನು ಜಾಣ ತಾನೇ? ಹ್ಞೂ ಹ್ಞೂ
ನಿನ್ ಜಾಣ ಗಗ್ಗಣ್ಣ.
ತಿರುಗಿ ಕಡೆಗೆ. ಅಯ್ಯೇ ಅಯ್ಯಯ್ಯಯ್ಯಯ್ಯ ಅಯ್ಯಯ್ಯಯ್ಯ ಅಯ್ಯ.
ಇಲ್ಲ, ಆಮೇಲೆ ಇದಂತ ಇಲ್ಲ ನೋಡು.
ಆಗಲೇ ಬಂದಿದ್ಲಿ ಎಂತ ಪಡಾಗ ಲೈಟ್ ತೋರ್ಸಕ್ಕೆ.
ಹಿಂಗೆ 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 ತರ ಕರ್ಕೊಂಡು ಕನಿ ತೋರ್ಸ್ಕೊಂಬರ್ಗಪ್ಪ ಏನಾರು.
ಬಾ, ಹೋಗಂಬ.
ತೋರ್ಸ್ಕೊಂಬ ಗಡ, ನಾವು ಜಿಜ್ಜಿಗೆ ಹೋಗಿ ಕುಡ್ಸ್ಕೊಂಬರ್ತೀವಿ.
ಹ್ಞೂ ಬಾ, ಹಾಕಾಕದ್ನ. ಹ್ಞೂ ಬಾ ಬಾ.
ಹೋಗಿ ಕುಡ್ಸ್ಕೊಂಬರು ಗಾಡ ಹೋಗಿ.
ಹ್ಞೂ ಬಾ.
ಗಾಡ ಕುಡ್ಸ್ಕೊಂಬಂದು ಬಿಟ್ಟು ಈ ಥರದ ತರ್ಬಾಡ್ಕಿರೋ ಕಡ್ಡಿ ಥರ ನೂಡಲ್ಸ್ ಅಂತ.
ಬಾ. ಏನು ನೂಡಲ್ಸ್?
ಹ್ಞೂ, ಅದೇ ಆಯ್ತಂತ ಬಿಟ್ಟು ಸುಮ್ಮನೆ ಕರ್ಕೊಂಡು ಹೋಗಿ ಚಾಕ್ಲೇಟ್ ಕೊಡ್ತೀನಿ.
ಆಯ್ತಾ? ಆಯ್ತಂತ ನೋಡು. ಹ್ಞೂ ಹ್ಞೂ ಎಲ್ಲಿಗೆ?
ಇದು ತಿನ್ನೋದ್ಲಕ್ಕಿ ಅಯ್ಯ, ಅಜ್ಜಿ ಗ್ಯಾಸ್ದಂಗ ಆಯ್ತು, ಬೇಡ.
ಜಿಜ್ಜಿ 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 ಜಿಜ್ಜಿಗ ದೂಕಿರ.
ದೂರ ಜಿಜ್ಜಿಗೆ ಹೋಗ್ತಾರಂತೆ. ಹ್ಮ್ ಹ್ಮ್
ಹ್ಞೂ ಏನೋ ಕೊಡವಾಕಿ.
ಅಲ್ಲೇ ಪೈಸಾ ಹಾಕಂತ ಇಡ್ಕ.
ಹಿಡ್ಕ ಇಸ್ಕ.
ನಾ ಕೊಡೋದ್ ಬೇಡ ಅಂತ ನಾನು.
ಹಾಂ, ಜಿಜ್ಜಿಗೆ
ಜಿಜ್ಜಿಗೆ ಹಾಕಕ್ಕೆ.
ಎಲ್ಲಾರ ಬಾಯಿಗೆ ಇಟ್ಕೊಂಡಾಳ
ಹಾಕಕ್ಕೆ
ಇಲ್ಲ,
ಅಂತ.
ಬಾಯಿಗೆ ಹಿಡ್ಕಂದಿ ಮತ್ತೆ. ಹ್ಞೂ ನನಗೆ ಕೊಡೆ, ನನಗೆ ಕೊಡೆ ಪೈಸಾ, ನನಗೆ ಕೊಡೆ,
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ನನಗೆ ಕೊಡೆ, ನನಗೆ ಕೊಡೆ. ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡು, ಕೊಡು, ಕೊಡಲ್ಲ. ಹ್ಞೂ ಹ್ಞೂ ಹೋಗು. ಎತ್ತಮ್ಮಿ, ಎದ್ಗಳಮ್ಮಿ, ಎದ್ದಳಮ್ಮಿ. ಬಾಯ್.
ಜಾಣಕಿ ಅಯ್ಯೋ ಹೆಂಗ್ ಮಾಡ್ತಾಳೆ ಅಂತೀಯ ಗುಂಡಿ.
ಬಾಯ್, ನಾ ಹೊಲ್ಕೊಂಟೆ.
ಅವನು ಕರ್ಕೊಂಡ್ ಹೋಗಲ್ಲ, ನಾವು ನಡ್ಕೊಂಡ್ ಹೋಗೋಣಂತೆ.
ಒಂದು 2 ಲೀಟ್ರ್ ನೀರಿನ ಬಾಟ್ಲಿ ನೀರು ತುಂಬಿಕೊಡು.
ನಾವು ಜಿಜ್ಜಿಗೆ ಹೋಗೋಣಂತ. ಅಣ್ಣ ಬಾಟ್ಲಿ ತಂದು ಕೊಡೋ, ನೀರು ತುಂಬ ಕೊಡಕ್ಕಂತ.
ಬಾಟ್ಲಿ ತಂಬ ಹೋಗಿ.
ಹ್ಞೂ, ಆಬು ಬೇಕಂತ, ಬಾಟ್ಲಿ ಬೇಕಂತ.
ಶಕ್ತಿ ಅಂದ್ರೆ ಶೆಕೆ ಆಗೈತೆ.
ರೀ, ಒಂದ್ ಬಾಟ್ಲಿ ಕೊಡ್ರಿ ಎಲ್ಲ. ನಾವು ನಿನ್ನೆ ಎಲ್ಲ ಬಿದ್ದದ್ ನಾವು ಅಲ್ಲೇ ನೋಡ್ಬೇಕು ಅದಕ್ಕೆ ಮತ್ತೆ.
ಹ್ಞೂ ಮತ್ತೆ ಯಾವ್ದಾರ ಪೆಟ್ರೋಲಿಂಗ್ ಗಿಟ್ರೋಲಿಂದ ಹಾಕಿಕ್ಕಿಯ?
ತಡಿ, ಹುಡ್ಕಾನೆ ಇಲ್ಲಿ ಒಂದು ಅವನೊಂದು ಐದನ ಇನ್ನೊಂದು ಐದು.
ಅಯ್ಯ, ನಿನ್ನೆ ಒಯ್ದತ್
ದೊಡ್ಡ ದೊಡ್ಡ ಹಾಕ್ಕೊಡು.
ಸರಿ, ನೀರಂತೆ ನೋಡ್ತಾ.
ಎಲ್ಲಿ ಗದಿಯಪ್ಪ ಗುಡಿಗ?
ಬಾಟ್ಲಿಗಳು ಏಸ್ ಬಾಟ್ಲಿ ಬಿಡ.
ಹಾ.
ಗದಿಯಪ್ಪ ಗುಡಿಗ ಯಾಕೆ ಇವತ್ತು?
ಹಂಗೆ ಬನ್ನಿ ಮರದ ಪೂಜೆ ಮುಗಿಸ್ಕೊಂಡ್ರೆ ಇವತ್ತು ಮುಡಿಯೋದಲ್ಲಪ್ಪ, ಬನ್ನಿ ಮುಡಿಯೋದು.
ಹಾಂ ಹಾಂ, ಇವತ್ತು ಬನ್ನಿ ಮುಡಿಯೋದು.
ನಿನ್ನೆ ಎಲ್ಲ ಎಡವಟ್ಟಾಗ ಆಗೈತೆ ನೋಡ್ ಬನ್ನಿ.
ಹ್ಞೂ, ಒಂದೊಂದು ಊರಾಗ ಒಂದೊಂದು ಥರ ಆಗತ್ತೆ.
ಎರಡು. ನಿನ್ನೆ ಎಡವಟ್ಟಿಗೆ ಎರಡು ಆಗಿದಾವ.
ಯಾವ್ಯಾವ ಊರಾಗೆ ನಿನ್ನೆ ಆಗೈತೆ ಅಂತ ಒಂದು ಕಮೆಂಟ್ ಮಾಡಿಬಿಟ್ರಿ. ಹಂಗೆ ನಮ್ಮೂರಾಗೆ ಇವತ್ತು ಬನ್ನಿ.
ಬನ್ನಿ, ಬಂಗಾರ ಆಗಲಿ ನಿಮ್ದೆಲ್ಲ. ಎಲ್ಲರಿಗೂ ದಸರಾ ಮತ್ತು ಮಹಾನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿನ್ನೆ ಆಯುಧ ಪೂಜೆ ಆಗೈತಿ, ಇವತ್ತು ಮಹಾನವಮಿ.
ನೀನು ನಿನ್ನ ಬಾಟ್ಲಿ ಬಸ್ನಾಗೆ ಬಿಟ್ಟು ಬಂದ್ಬಿಟ್ಟೆ ಕಣ್ ನಾವು.
ಸಿಕ್ತಾ ನೀರಿನ ಬಾಟ್ಲಿ? ಸಿಕ್ತಾ? ಇಮ್ಮ ಬೈಲ್ ಬಾ ಬಾ.
ಅದೇ ಮಾಮ ಅಣ್ಣ ತೆಗಿತಾನ. ಜಿಜ್ಜಿ ಹಿಡ್ಕ, ಜಿಜ್ಜಿ ಫೋಟೋ ತೆಗಿತಾನೆ.
ಜಿಜ್ಜಿ ಹಿಡ್ಕ ಬಾ.
ಹಿಡ್ಕೊಂಬ ಹಿಂಗ್, ಬೇಗ ಬಾ, ಬೇಗ ಬಾ. ಪಪ್ಪು ಫೋಟೋ ಹಾಕ್ಬಿಟ್ಟು ಬಾ. ಪಪ್ಪು ಬಾ, ಒಳಗೆ ಹೋಗಮ್ಮ, ಒಳಗ್ ಬಾ.
ಬರಲ್ಲ, ಸೀದಾ ಹೊಲಕ್ಕೆ ಹೋಗಿ ಸಿಗೋಣ.
ಬಾಟ್ಲಿ ಕೊಡ್ತಾರ ಒಳಗೆ.
ಸೊ ಡೀಸೆಲ್ ಹಾಕ್ಸ್ಕೊಂಡು ಬಂದೆ ನಮ್ಮ ತೋಟದ ಹತ್ರ. ಇದೆ ನೋಡ್ರಿ ತೋಟ, ಮೊನ್ನೆ ಡಿಸ್ಕೊಡ್ದಿದ್ದೆ, ಹಿಂಗಾಗೈತಿ. ನೋಡೋಣ, ಚೆನ್ನಾಗಿ ಹಾಕತ್ತ ಇಲ್ಲ ಗೊತ್ತಿಲ್ಲ ನನಗಂತೂ. ಎಲ್ಲ 50-50. ಚೆನ್ನಾಗಿ ಆದ್ರೆ ಆಗ್ಬೋದು, ಆಗ್ಲಿದ್ರೆ ಆಗಿಲ್ಲ. ಬರ್ರಿ, ರೋಟಾವೇಟರ್ ಹೊಡಿಯೋಕಾರ ತೋರಿಸ್ತೀನಿ. ಆದರೆ ಸೌಂಡ್ ಲೆಸ್ ಇರ್ತೈತಿ, ನಾನೇನೋ ಮಾತಾಡಲ್ಲ ಹೋಗು. ಏನಪ್ಪ ಅಂದರೆ ಹೊಲ ಹೊಡೆದು ಬಂದು ಮಲ್ಕೊಂಡಿದ್ದೆ. ನಮ್ಮ ರೋಟ್ರಿ ನೋಡ್ರಿ, ಮತ್ತು ಈ ಕಡೆ ಈ ಕಡೆ ಕಟ್ಕೊಂತೈತಿ. ಇದಕ್ಕೆ ಏನಾರು ಒಂದು ಸೊಲ್ಯೂಷನ್ ಮಾಡಲೇಬೇಕು. ಸದ್ಯಕ್ಕೆ ನಮ್ಮ ತಮ್ಮ ಕಂಟ್ಯೂಟರ್ ಹೊಡಿಯೋಕೆ ಹೋಗಿದ್ದ, ಅವನು ಬಂದಾನೆ. ಸದ್ಯಕ್ಕೆ ಈಗ ಬನ್ನಿ ಮುಡಿ ಹತ್ರ ಹೋಗೋಣ ಬರ್ರಿ. ಎಲ್ಲರೂ ಬನ್ನಿನೂ ಬಂಗಾರ ಆಗಲಿ ಹೇಳ್ತಾ ಬರ್ರಿ. ಇವಾಗ ನಮ್ಮ ಬೇಬಿ ತಗೊಂಡು ಸೀದಾ ಬಂದ್ವಿ ನಾನು ನಮ್ಮ ಶಿಷ್ಯ. ಇವಾಗ ಅಲ್ಲಿ ನೋಡ್ರಿ, ಅಲ್ಲೇ ಬನ್ನಿ ಮುಡಿತಿರೋದು ಕಾಣತೈತಾ? ಏನು ಶಿಷ್ಯ? ಹ್ಞೂ, ನೀವು ಇವನಿಂದ ನಮ್ಮ ಶಿಷ್ಯನಿಂದ ಇವತ್ತು ನಮಗೆ ಒಂದು ದೊಡ್ಡ ಲಾಸ್ ಆಗೈತಿ.
ಬಾರಪ್ಪ.
ಏನಂತ ಆಮೇಲೆ ಹೇಳ್ತಾನೆ ಬರ್ರಿ. ಹೇಳ್ಸು, ಹಿಡ್ಕೊಳಪ್ಪ. ಬನ್ನಿ ಬಂಗಾರ ಆಗ್ಲಿ. ಕೊಡಲ್ಲ ಕೊಡಲ್ಲ. ಏ ಬ್ರೋ ಬಂದ್ರು ನೋಡು, ಕೊಡ್ರಲೇ. ಅಣ್ಣ ತಮ್ಮ ಇಬ್ಳರು. ಇವ್ರಿಬ್ಳರು ಸ್ವಂತ ಅಣ್ಣ ತಮ್ಮ. ನಾನು ಹರ್ಷವರ್ಧನ್ RS 41 driver, ಇವನು ನೂಬ್ ಡ್ರೈವರು. ಬ್ರೋ ನಕಲೇ ಬ್ರೋ, ಕೊಡು ಬ್ರೋ ಚೂರು. ಏ ಸಾಕ್ ಬೇಡ,
ಇಲ್ಲ ಅಂತ ನಮ್ಮ ಮಳಿಗೆ ಕೊಡ್ತಾನೆ.
ಏ ಕೊಡಮ್ಮ, ಇಟ್ಕೊಳಪ್ಪ. ಬನ್ನಿ ಬಂಗಾರ ಆಗ್ಲಿ, ಇಟ್ಕ.
ಬನ್ನಿ ಬಂಗಾರ ಪೊಳೆ. ಅದ್ಯಾಕೆ ವಾಯ್ಸ್ ಲೇಟಾಗಿ ಬಂತಲ್ಲ?
ಹಂಗೆ ಒಂದ್ ಸ್ವಲ್ಪ ಹರ್ಷ ನಿಧಾನ. ಏನ್ಲೇ, ಏನ್ ನೀನೇನ್ ದೊಡ್ಡ VIP ಗಜ್ಜನ ಗುದ್ದಲೆ ಬೆನ್ನಿ ದಕ್ಕ ನಂಗೆ ಗುದ್ದಲೆ.
ಏ ಮನು, ನಿನ್ನ ಮಕ ನೋಡ ಮೈಲಿ ಫೇಸ್ ವಾಶ್ ಮಾಡಿಯಲ್ಲ, ಎಷ್ಟು ಕ್ರೀಮು?
ಕೈಯ. ಈಗ.
ಲೇ ನೀನ್ ಹಚ್ಕೊಳ್ಳಲ್ಲ, ನೀನ್ ಫಸ್ಟ್ ನೀನು ಇವನಿಗೆ ಕೇಳಲೇ, ಇವನಿಗೆ ಕೇಳು ಯಾವ್ದು ಹಚ್ಚಿ ಅಂತ. ನೀನ್ ಯಾವ್ದು ಹಚ್ಕೋಬೇಕು ಗೊತ್ತಾ? ನೀನ್ ಇದನ್ನ ಹಚ್ಚಿ ಏನು ಇದಲೇ. ಬಂದ್ವಿ ಇವಾಗ ಬನ್ನಿ ಮುಡ್ಕೊಂಡು. ಇವಾಗ ಬನ್ನಿ ಮುಡ್ಕೊಂಡಿದ್ದು ಪತ್ರೆ ಎಲ್ಲ ತಗೊಂಡು ದೇವ್ರ ಹತ್ರ ಇಟ್ಟು ಮೂರು ಸತಿ ಹಿಂಗೆ ಹಿಂಗೆ ಬನ್ನಿ ಪತ್ರೆ ಹಾಕಿ, ಇನ್ನೊಂದು ಸ್ವಲ್ಪ ಐತಿ.
ಮುಗಿದು. ನಾವೆಲ್ಲ ಇಲ್ಲಿ ಹೆಂಗಪ್ಪ ಅಂದರೆ ಬನ್ನಿ ಪತ್ರೆ ಕೊಟ್ಟು ಬನ್ನಿ ಬಂಗಾರ ಆಗಲಿ, ಭಾಳ ಬಂಗಾರ ಆಗಲಿ ಅಂತ ಹೇಳ್ತೀವಿ. ನಮ್ಮ ಫ್ಯಾಮಿಲಿ ಆದ ಯೂಟ್ಯೂಬ್ ಫ್ಯಾಮಿಲಿ ಮತ್ತು ಇನ್ಸ್ಟಾಗ್ರಾಮ್ ಫ್ಯಾಮಿಲಿಗೆ ಭಾಳ ಬಂಗಾರ ಆಗಲಿ, ಬನ್ನಿ ಬಂಗಾರ ಆಗಲಿ ಅಂತ ಹೇಳ್ತಾ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ನಿಮ್ಮ ಕಡೆ ಎಲ್ಲ ಯಾವ ಥರ ಹಬ್ಬ ಮಾಡ್ತೀರ ಅಂತ ಕಮೆಂಟ್ ಮಾಡಿಬಿಡ್ರಿ. ಇವಾಗ ಟೈಮ್ ಬಂದು 7 ಅಲ್ಲ 6:45. ಏನೋ ಕಡ್ದು ಬಿಡ್ತು ಕ್ರೂ ಇಲ್ಲಿ ಫುಲ್ ತುಟಿಯೆಲ್ಲ ದಪ್ಪಕೈತಿ. ಬನ್ನಿ ಬಂಗಾರ ಆಗಲಿ.
ಸರಿ ಅತ್ತೆ.
ಅದೇ.
ಈ ವ್ಲಾಗ್ ಬಂದು ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.